Hi guys, welcome back to my channel. ಈ ನರ್ಸರಿ ಎಲ್ಲಿ ಬರುತ್ತಪ್ಪ ಅಂದರೆ ಹೇರೋಹಳ್ಳಿ ವೆಂಕಟೇಶ್ವರ ಲೇಔಟ್ ಹತ್ರ ಇದೆ. ಈ ನರ್ಸರಿಯಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ನೋಡೋಣ ಬನ್ನಿ. ನನಗೆ ಬೇಕಾಗಿದ್ದಿದ್ದು ಡಬಲ್ ಪೆಟಲ್ ದಾಸವಾಳ. ಇಲ್ಲಿ ಬರೀ ಸಿಂಗಲ್ ಪೆಟಲೇ ಇತ್ತು. ಇಲ್ಲಿ ನೋಡಿ, ರೆಡ್ಡು ರೆಡ್ ಸಿಂಗಲ್ ಪೆಟಲ್ ದಾಸವಾಳ, ಅದ್ರ ಮೇಲೆ ಯೆಲ್ಲೋ ಲೈನ್ಸು. ಇದು ವೈಟ್ ರೋಸು, ವೆರೈಟಿ ರೋಸಸ್ ಎಲ್ಲ ಇತ್ತು. ಆದರೆ ನನಗೆ ಬೇಕಾಗಿದ್ದಿದ್ದು ಡಬಲ್ ಪೆಟಲ್ ಆದ್ದರಿಂದ ನಾನೊಂದು ವಿಡಿಯೋ ಮಾಡ್ಕೊಂಡೆ. ನೋಡಿ, ಇದೊಂದು ಶೋ ಪ್ಲಾಂಟು. ಹಾಗೇ ನೋಡ್ತಾಯಿದ್ರೆ ನೋಡಿ, ಬರೀ ಶೋ ಪ್ಲಾಂಟ್ ಇದೆ, ರೋಸ್ ಗಿಡ ಇದೆ. ಇದೆಲ್ಲ ನೇಮ್ಸ್ ಅಷ್ಟು ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ show plant, indoor plants, outdoor plants. ನೋಡಿ, ಈ ಥಿಂಗ್ಸ್ನ ಫ್ಲವರ್ ಡೆಕೋರ್ ಆಗಿ ಯೂಸ್ ಮಾಡ್ತಾರೆ. ಹಾಗೆ ಬರ್ತಾ ಇಲ್ಲೊಂದು ಗಿಡ ಇದೆ, ಗಾರ್ಡೇನಿಯಾ ಅಂತ. ವೈಟ್ ರೋಸ್ ಥರ ಇದೆ, ಸಿಕ್ಕಾಪಟ್ಟೆ ಸ್ಮೆಲ್ ಇದೆ, ಚೆನ್ನಾಗಿದೆ ಫ್ಲವರು. ಬಂದರೆ ರೋಸ್ ಗಿಡ, ಹಾಗೆ ಬಂದರೆ ಎಲ್ಲ ಶೋ ಪ್ಲಾಂಟು. ಇದು ಅಷ್ಟೇ ಸ್ಮಾಲ್ ಸ್ಮಾಲ್ ಹೂವು, ತುಂಬ ಚೆನ್ನಾಗಿದೆ ಶೋ ಪ್ಲಾಂಟು. ಇವೆಲ್ಲ variety rose, white, red, pink, ಮತ್ತು ಶಾಮಂತಿಗೆ ಇದೆ. ಅದರಲ್ಲೂ ಸುಮಾರು ವೆರೈಟಿ ಶಾಮಂತಿಗೆ ಇದೆ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ ಎಲ್ಲ ನೋಡೋಕ್ಕೆ. ನೋಡಿ, yellow rose, white rose, button rose, ಆಮೇಲೆ ಅದಕ್ಕಿಂತ ಮುಂದೆ ಕನಕಾಂಬ್ರ, ವೈಟ್ ರೋಸು, ವೈಟ್ ಶಾಮಂತಿಗೆ. ನೋಡಿ, ಕನಕಾಂಬ್ರ ಎಲ್ಲ ಚೆನ್ನಾಗಿ ಹೂವು ಬಿಟ್ಟಿದೆ. ಮಳೆಗಾಲ ಆಗಿರೋದ್ರಿಂದ ಗಿಡಗಳು ಗ್ರೀನರಿ ತುಂಬ ಚೆನ್ನಾಗಿದೆಯಪ್ಪ. ಒಳಗಡೆ ಎಲ್ಲ ತುಂಬ ಕಲೆಕ್ಷನ್ಸ್ ಇತ್ತು, ಆದರೆ ಶೋ ಪ್ಲಾಂಟು ಅಷ್ಟಾಗಿ ನನಗೆ ನೇಮ್ಸ್ ಗೊತ್ತಿರಲಿಲ್ಲ. ನೋಡಿ, ಇದೆಲ್ಲ ಹ್ಯಾಂಗಿಂಗ್ ಪಾಟು. ಪಾಟ್ ಪಾಟ್ ಬೇಕಾದರೆ ಪಾಟು ಅವೈಲೇಬಲ್ ಇದೆ. ಇಲ್ಲಿ ಮಣ್ಣು ಮತ್ತು ಗೊಬ್ಬರ ಎರಡೂ ಅವೈಲೇಬಲ್ ಇದೆ. ನಿಮಗೇನಾದರೂ ಈ ಪ್ಲಾಂಟಲ್ಲಿ ನೇಮ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.